ಹಲೋ ಫ್ರೆಂಡ್ಸ್, ಇವತ್ತು ನಾವು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡೋಣ. ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಅದಕ್ಕೆ ನಾವು ಫ್ರೆಶ್ ಆಗಿರೋ ಹಸಿಮೆಣಸಿನ್ಕಾಯಿಗಳನ್ನು ಬಜಾರ್ದಿಂದ ತಂದ ನಂತರ ಹಸಿಮೆಣಸಿನ್ಕಾಯಿಗಳನ್ನು ತಂದು ತೊಳೆದು ತುಂಬವನ್ನು ತೆಗೆದು ಅವುಗಳನ್ನು ನೀರು ಆರುವವರೆಗೆ ಅಥವಾ ನೀರೆಲ್ಲ ಆವಿಯಾಗೋವರೆಗೆ ಕಡೆಯಕ್ಕಿಟ್ಟು ಆಮೇಲೆ ಒಲೆಯ ಮೇಲೆ ಹಸಿಮೆಣಸಿನ್ಕಾಯಿಗಳನ್ನು ಈ ರೀತಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿಗಳು ಕಲರ್ ಚೇಂಜ್ ಆಗುವವರೆಗೂ ಹುರಿಬೇಕು. ಇದು ಒಂದು ಏಳರಿಂದ ಎಂಟು ನಿಮಿಷ ಹುರಿಬೇಕಾಗತ್ತೆ ಫ್ರೆಂಡ್ಸ್. ಈಗ ಈ ಥರ ಇದನ್ನು ಹಸಿಮೆಣಸಿನ್ಕಾಯಿಗಳನ್ನು ಹುರಿಬೇಕು. ಈಗ ಎಣ್ಣೆಯನ್ನು ಹಾಕಿ ಮತ್ತೆ ಹುರಿಬೇಕು ಫ್ರೆಂಡ್ಸ್. ಮೊದಲು ಹಾಗೆಯೇ ಹುರ್ಕೋಬೇಕು. ನಂತರ ಒಂದು ಎರಡು ನಿಮಿಷ ಬಿಟ್ಟ ನಂತರ ಎಣ್ಣೆ ಹಾಕಿ ಮತ್ತೆ ಹೀಗೆ ಹುರಿಬೇಕು. ಹಸಿಮೆಣಸಿನ್ಕಾಯಿಗಳು ಈ ಥರ ಕಲರ್ ಚೇಂಜ್ ಆಗು ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಈ ಥರ ಕಪ್ಪು ಬಂತು ಬರ್ತಾ ಇದೆಯಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿದೆಯಲ್ಲ, ಈ ಥರ ಹಸಿಮೆಣಸಿನ್ಕಾಯಿಗಳನ್ನು ಹುರ್ಕೋಬೇಕು. ಈಗ ನೋಡಿ, ಹಸಿಮೆಣಸಿನ್ಕಾಯಿಗಳು ಹುರಿದಾಯಿತು. ಇವುಗಳನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಬೇಕು. ಈಗ ಮತ್ತೆ ಅದೇ ಪಾತ್ರೆಯಲ್ಲಿ ಒಲೆಯ ಮೇಲಿಟ್ಟು ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಚೂರುಗಳನ್ನು ಹಾಕಬೇಕು. ಸ್ವಲ್ಪನೇ ಒಣ ಕೊಬ್ಬರಿಯನ್ನು ಹಾಗೆ ಎಣ್ಣೆ ಇಲ್ಲದೇ ಫ್ರೈ ಮಾಡ್ಕೋಬೇಕು. ಒಣ ಕೊಬ್ಬರಿ ಈಗ ಹುರಿತಾ ಇದ್ದೀನಿ. ಈಗ ಒಣ ಕೊಬ್ಬರಿನೂ ಹುರಿದಾಯಿತು. ಈಗ ಒಂದು ಮಿಕ್ಸಿ ಜಾರ್ನಲ್ಲಿ ಬೆಳ್ಳುಳ್ಳಿ, ಈ ಹುರಿದಿರೋ ಕೊಬ್ಬರಿ, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಅರಿಶಿಣದ ಪುಡಿ, ಜೀರಿಗೆ, ಹುರಿದಿರುವ ಮೆಣಸಿನ್ಕಾಯಿಗಳನ್ನು ಹಾಕಿ ಬೆಲ್ಲವನ್ನು ಹಾಕಬೇಕು. ಖಾರ ಮತ್ತು ಹುಣಸೆಹಣ್ಣು ಹಾಕಿರ್ತೀವಲ್ಲ, ಮೆಣಸಿನ್ಕಾಯಿ ಖಾರ ಕಡಿಮೆ ಆಗೋ ಸಲುವಾಗಿ ಬೆಲ್ಲ ಹಾಕಬೇಕು. ಈಗ ಪೇಸ್ಟ್ ಆಗಿದೆ. ಇನ್ನೂ ಒಂದು ಸ್ವಲ್ಪ ನುಣ್ಣಗೆ ಆಗೋವರೆಗೆ ಪೇಸ್ಟ್ ಮಾಡೋಣ. ಈಗ ಹಸಿಮೆಣಸಿನ್ಕಾಯಿ ಚಟ್ನಿ ರೆಡಿ ಆಯಿತು. ತುಂಬಾ ಈಜಿ, ಮನೆಯಲ್ಲಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾಗ ಬಳಸ್ಬೋದು. ಹಸಿಮೆಣಸಿನ್ಕಾಯಿ ಚಟ್ನಿ ಈ ಥರ ಮಾಡಿಟ್ಕೋಬೇಕು.